ನಮಸ್ಕಾರ.
ಯಾವ್ರಿ?
ಇದಾವ್ರಿ.
ತೊಗೊಂಡ್ರಿ ವ್ಯಾಪಾರ?
ವ್ಯಾಪಾರದಸ್ತ.
ವ್ಯಾಪಾರ ಎಷ್ಟು ತೊಗೊಂಡ್ರಿ?
32ಕ್ಕೆ ರೀ.
ಆಡು ಮರಿ?
ಆಡು ಮರಿ.
75,000ಕ್ಕೆ ನಾವು ತಗೊಂಬಂದಿದ್ವಿ ಮರಿ.
ಹಾ ರೀ.
ಈಗ ನಾವು ಆಡು ಮುಂದ ಕೊಂಬ ಸ್ವಲ್ಪ ಹೋಗೈತ್ರಿ.
ಹಾ ಹಾ ಹಾ.
ಅದಕ್ಕೆ ನಾವು ಕೊಡಾಕತ್ತೀವಿ.
ಟಾವೆಲ್ ಯಾಕೆ ಕಟ್ರಿ? ಕೊಂಬೆ ಕೊಂಬೆ ಸ್ವಲ್ಪ ಸಮಸ್ಯೆ.
ಕೊಂಬೆ. ಕೊಂಬ ಹೋಗೈತ್ರಿ, ಅದ್ರ ಸಂಬಂಧ ನಾವು ಕೊಡಾಕತ್ತೀವಿ.
ಹಾ ಹಾ ಮೊದಲೇ ಕನ ಮಾಡೈತೆ?
ಕಣ ಮಾಡೈತಿ. ಮೂರನೇ ಬಹುಮಾನ ನಿನ್ನೆ.
ಹಾ ಹಾ ಹಾ.
ಮೂರನೇ ಬಹುಮಾನ ಮಾಡದಲ್ಲಿ ಅಲ್ಲಿ ಕೊಂಬ ಹೋಗೈತಿ. ಅದಕ್ಕೆ ನಾವು ಈಗ 32ಕ್ಕೆ ಕೇಳ್ತಾರ.
ಎಷ್ಟು ಕೇಳತ್ತೀರಿ ಈಗ? 32 ಕೇಳತ್ತ.
ಹಾ. ನಾವು ಕೊಡವಲ್ಲಿ.
ಹಾ ಹಾ. ಕೊಂಬ ಬರಬರಿ ಇತ್ತಂದ್ರ ಜಾಸ್ತಿ ರೊಕ್ಕ ಹೋಗ್ತಿತ್ತು.
1 ಲಕ್ಷ ರೂಪಾಯಿ ಆಕಿತ್ತು.
ಹಾ ಹಾ, ಒಂದ್ ಟೈಮ್ ಅಂದ್ರು.
ಕಣದಾಗ ಕೇಳ್ಯಾರ. ಮತ್ ನಾವು ಏನ್ ಮಾಡ್ಬೇಕು? ಹಾಲ ತತ್ತಿ ಎಲ್ಲಾ ಹಾಕಿ ನಾವು ಮೇಸಿವಿ. ಮೇಸಿದ್ದು ಇಲ್ಲಿ ಇರ್ತೈತಿ. ಅದು ಹಾಕಿದ್ದು ನಮ್ ಬರುದಿಲ್ಲ ಅದ.
ಹೌದು.
ಇವ್ರು ಪ್ರೇಮಕ್ಕ ಸಾಕಿರ್ತಾವ ಹುಡುಗರು. ಹುಡುಗರು ಪ್ರೇಮಕ್ಕ ಸಾಕಿದ್ದು ಮರಿಗಳು ಇವು. ಹಿಂಗತೆ ಆಗೈತಿ. ನಮ್ ಲುಕ್ಷಣ ಐತದ.
ಒಂದೊಂದ್ ಟೈಮ್ ಇರಬಲ್ಲ.
ಅದಕ್ಕ ಈಗ
ಲಾಸ್ಟ್ ಟೈಮ್ ಎಲ್ಲಿ ಹೋಗಿತ್ತು ಕನಕ್? ಲಾಸ್ಟ್ ಟೈಮ್ ಎಲ್ಲಿ ಹೋಗಿತ್ತು ನಿನ್ನೆ?
ನಿನ್ನೆ ಎಂಡಗಿರಿ.
ಇಂಡಿಗೆ.
ನಿನ್ನೆ ಕಣ.
ಎಷ್ಟು ಪ್ರೈಸ್?
ಪ್ರೈಸ್ 10,000 ಇತ್ತು.
10,000 ರೂಪಾಯಿ.
3 ನಂಬರ್ ಆಗೈತಿ.
ನೀವು ತಗೊಂಡಿದ್ದನೆ?
ಮನೆ ಅಂದ್ರಿ.
ಮನೆಯಿಂದ.
ಅದು ಎರಡಲ್ಯಾಗ ಹಾಲಲ್ಯಾಗ ಏಕ ಮಾಡೈತ್ ಕರಿ. ಆದ್ರೆ ಕೊಂಬ ಹೋಗೈತದ, ಓಪನ್ ಐತದು.
ಅದಕ್ಕೆ ಟಾವೆಲ್ ಇಟ್ಟು ರಕ್ತ ಬರ್ತಿರ್ಬೇಕಲ್ಲ ಈಗ?
ಬರ್ತದ.
ಯಾವ್ರಿ?
ರಗಾಪುರ.
ಎಲ್ರಿ ಕಣ ಆಗೈತೆ?
ಇಲ್ಲ, ಕಣ ಕನಕ ಹಾಕಿಲ್ಲ.
ಕನಕ್ ಹಾಕೇ ಇಲ್ಲ?
ಇಲ್ಲ ಇಲ್ಲ.
ಎಷ್ಟು ಕೇಳತ್ತಾರ?
35 ಕೇರ್.
38. ಎಷ್ಟು ಕೇಳ್ತೀರಿ ನೀವು?
ನಾವು 45.
ಎಷ್ಟಕ್ಕೆ ಅದಕ್ಕೇನ್ರಿ ಭಾಳ ಲಾಸ್ ಆಗತ್ತಾನ, ಸ್ವಲ್ಪ ಲಾಸ್ ಆಗತ್ತೆ?
ಭಾಳ 5,000 ಲಾಸ್.
5,000 ಲಾಸ್ ಆಗತ್ತೆ ಎಷ್ಟಕ್ಕೆ ಅದು. ಇವತ್ತಿನ ರೇಟ್ ಹೆಂಗೈತಿ?
ಭಾಳ ಕಮ್ಮಿ ಕಮ್ಮಿ ಐತೆ.
ಭಾಳ ಕಮ್ಮಿ ಐತಿ. ಒಟ್ಟಾರೆ ಎಲ್ಲಾ ಕಡೆ ಸಂತಿ ರೇಟ್ ಭಾಳ ಕಡಿಮೆ.
ಹಾ.
ಬಟ್ ಎಲ್ಲಿ ಕನ್ನಕ್ ಹಾಕ್ಬೇಕು? ಕನ್ನಡದಲ್ಲಿ ಟ್ರೈ ಮಾಡಿಲ್ಲ?
ಇಲ್ಲ, ನಾ ಸುಮ್ ಮೇಸ್ ಮಾರ್ರ.
ಬೇಷ್, ಒಟ್ ಜವಾರಿ ಇದು.
ಹಾ.
ಹುಬ್ಳಿ ಅಣ್ಣ.
ನಮಸ್ಕಾರ.
ನಮಸ್ತೆ ಅಣ್ಣ, ನಾ ತೊಗೊಳಕ್ ಬಂದ ಅನ್ನಾರ್ದ ಬರೀ.
ಹೇಳ್ರಿ, ಕಣ ಆಗೈತನ?
ಹಾ, ಎರಡಲ್ನಾಗ ಆಗೈತ್ರಿ ಇದು.
ಹಾ ರೀ.
ನಾಲ್ಕಲ್ನಾಗ ಅದೊಂದು ಪಾಸ್ ಆಗೈತ್ರಿ.
ಏನ ಹೇಳುವ ರೇಟ್ ಹೇಳ.
45.
ಕೊಡುದ?
30ರೊಳಗೆ ಹೇಳ್ಬಿಡ, ಏನ್ ಹೇಳ್ತೆ?
38 ಮ್ಯಾಗ ಕೇಳ್ರಿ. ಒಳಗಿಂದ ಹೇಳ್ಬಿಡ. ಕಣ ಆಗೈತೆ ನಕಲಾಗ? ಕಣ ಆಗಿಲ್ಲ, ಹೌದಿಲ್ಲ? ಮತ್ತೆ ಹೇಳ್ಬಿಡ ಒಳಗಿನ ವ್ಯಾಪಾರ. ಕರಿಯೋ ಮಾಲಕ್ ಯಾರ? ಹೌದಿಲ್ರಿ ಅಣ್ಣ? ಒಳಗಿನ ವ್ಯಾಪಾರ ಹೇಳ್ಬೇಕು. ಕಣ ಆಗಿಲ್ಲ, ಬಿಟ್ಟಿಲ್ಲ, ಈಗ ಹೋಗಿ ಕಟ್ಕೊಂಡ್ ಮೇಯ್ಸ್ಬೇಕ. ಇದು ಹಲ್ಲು ನೋಡ್ರಿ ಅಣ್ಣ, ನಾಲ್ಕಲ್ಲಿ ಸಮ ಆಗೈತನ. ಕನ್ನಡ ಇರ್ಬೇಕಿದೆ. ಮೂರು ಎರಡಕ್ಕೆ ಹತ್ಬೇಕ, ಹತ್ತಿಲ್ಲ. ಮತ್ತೀಗ ಹೇಳ್ಬಿಡೋಣ, ಕೊಡು. ಏ ಮಾವನ್ ಕರಿಯೋ. ಏ ಮಾವ, ಎಲ್ಲಿ ಹೋದ ಮಾವ? ಹೌದಿಲ್ಲ ಅಣ್ಣ? ಹೇಳಪ್ಪ ಇದಕ್ಕೆ. 50? ಅವ ಕೊಡದ ಹೇಳ, 30ರೊಳಗೆ ಹೇಳ್ಬಿಡ. ಹಾ? ಆಗೋಲ್ಲ? ಏ, ನಾಲ್ಕಲ್ಲಿಗೆ ಏನ್ ಕಣ ಆಗಿಲ್ಲ. ಹಾ. ಯಾವ್ದೇನ? ಕ್ಯಾರ್ದ? ಕ್ಯಾರ್ದ ಯಾರ್ದಪ್ಪ? ಏ, ಸರಿ ಆಯ್ತು, ಕ್ಯಾರ್ದ ಅಲ್ಲಿ? ಹಾ. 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 ವ್ಯಾಪಾರ ಕಡೆ ಯಾರ ಕಡೆ ಇತ್ತಪ್ಪ ಇದು?
ನಮಸ್ಕಾರ, ಹೇಳ್ರಿ. ಗೋಕಾಕ್.
ಅಲ್ಲಿಂದ ದೂರ ಬಂದಿರಲ್ಲ ಈ ಸಲ.
ಏ, ವಾರ ಬರ್ತೀರಿ.
ಅಲ್ಲಿ ಆಗುಲ್ಲ ಒಂದ್ ಸರ್ತಿ ಗೋಕಾಕ್.
ಆಕೈತ್ರಿ, ಅಲ್ಲಿ ಆಕೈತಿ. ಇದರ market ಚಲೋ ಐತ್ರಿ.
ಇಲ್ಲಿ ಹಂಗ ಆಗುಲ್ಲ.
ಆಗುದಿಲ್ಲ, ಇದರ market ಚಲೋ ಐತಿ.
market ಚಲೋ. ಎಷ್ಟು ಕೇಳ್ಯಾರ?
ಇದನ್ನ 30 ಕೇಳತ್ತಾರ.
ಆಡು ಮರಿ ಹಂಗ?
ಹಾ.
ಎಲ್ರಿ ಕಣ ಆಗೈತೆ?
ಎಲ್ಲಿ ಹಾಕಿಲ್ರಿ ನಾ.
First time.
ಹಾ.
ಎಷ್ಟಕ್ಕೆ ತಗೊಂಡ್ರಿ?
ಏ, ಮಾರಾಕ್ ಬಂದ್ರಿ.
ಮಾರಾಕ್. ಎಷ್ಟು ಕೇಳತ್ರಿ ಈಗ?
30 ಬೇಡತ್ತಾರ.
ನೀವು ಎಷ್ಟು ಬೇಡಿಕೆ ಮಾಡ್ತೀರಿ?
ನಾವ್ 35 ಹೇಳಿದ್ವಿ.
ನಿಮ್ದು ಹೆಸರು?
ಪಾಂಡುರಂಗ್.
Phone number?
9880534188.
ಎಲ್ರಿ ಕಣ ಆಗೈತೆ?
ಕಣ ಆಗೈತ್ರಿ ಎರಡು.
ಎಲ್ಲಾಗೈತೆ?
ಹುಲಿ, ದೊಡ್ಡ ಹುಲಿ ರೀ.
ಎಷ್ಟು ಪ್ರೈಸ್?
ಪ್ರೈಸ್ 3000 ರೀ.
3000.
3000, 3 ಪುಟ್ಟಿನ ಡಾಲ್ ರೀ.
ಎಷ್ಟು ಬಂದಿರು? ಟಗರ್ ಭಾಳ ಬಂದಿರು?
ಹಾ, ಹಾ, ಭಾಳ ಒಂದ್ 30 ಟಗರ್ ರೀ ಕುಡಿದ್ರಿ ಅವಳ.
ಎಷ್ಟು ಕೇಳತ್ತಾರ?
28 ರೀ.
ಎಷ್ಟು ಬಂದ ಆಡಿ 28?
ಹ್ಮ್.
ಮೆಸಿದ ಅದಕ್ಕೇನ್ರಿ ಮ್ಯಾಚ್ ಆಗತ್ತನ?
ಇಲ್ರಿ.
ಭಾಳ ಆಸೆ. ಈಗ ಮತ್ತೆ ಆಡೋ ಚಾಲೂ ಐತೇನಿ, ಹಂಗ ಬಂದ್ ಆಗೈತಿ?
ಚಾಲೂ ಐತ್ರಿ.
ಲಾಸ್ಟ್ ಟೈಮ್ ಎಲ್ರಿ ಹೋಗಿದ್ರನ?
ಎಲ್ಲಿ?
ಲಾಸ್ಟ್ ಟೈಮ್ ಎಲ್ಲಿ ಹೋಗಿದ್ರಿ? ನೀವು ಎಷ್ಟು ಅಂತೀರಿ?
ನಾವ್ ಅದೇ 28, 30 ಬಂದ್ರ ಕೊಡ್ತೀವ್ರಿ.
ಮನ್ಯಾಗ ಮೇಸಿದ್ರೆ?
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೆಸರು ಹೇಳಿ.
ನಂಬರ್ ವಲ್ಲ?
ಹಾ.
617268881.
ಹೆಸರು?
ಸಮೀರ್.
ನಮಸ್ಕಾರ.
ಯಾವ್ರ?
ಕೆರೂರ್.
ಏನ್ ಆಡು ಮರಿ ಹಂಗಿದೆ?
ಆಡುದ್ರಿ.
ಎಲ್ರಿ ಕಣ ಆಗಿತ್ತು?
ಇಲ್ರಿ.
ಇನ್ನೂ ಕಣ ಆಗಿಲ್ಲ.
ಆಗಿಲ್ರಿ.
ಇಲ್ಲಿ ಹಾಕೇ ಇಲ್ಲ ಇನ್ನ?
ಇನ್ನೂ ಹಾಕಿಲ್ರಿ.
ತಗೊಂಡ್ರನ ಹೆಂಗ?
ಮಾರೋದ್ರಿ.
ಮಾರೋದೈತೆ. ಎಷ್ಟು ಕೇಳತ್ರಿ?
ಇದ ರೀ 18,000 ಕೇಳ್ತೇವೆ.
18,000 ಕೇಳತ್ರಿ. ಜವಾರಿ ಮರಿ ಅಲ್ಲ? ನೀವ್ ಎಷ್ಟು ಬೇಡಿಕೆ ಮಾಡ್ತೀರಿ?
ಹಾ?
ನೀವ್ ಎಷ್ಟು ಬೇಡಿಕೆ ಮಾಡತ್ರಿ?
24 ಅಂತೀವಿ.
ಎಷ್ಟು?
24.
ಹೆಸರು ಫೋನ್ ನಂಬರ್ ಹೇಳ್ರಿ. ಹೆಸರು ಫೋನ್ ನಂಬರ್.
ಫೋನ್ ನಂಬರ್ ಇಲ್ರಿ.
ಹೆಸರ?
ಮೊಬೈಲ್ ರೀ.
ಯಾವ್ರಿ?
ಮುನೋರ್ರಿ.
ಅಲ್ಲಿಂದ ಇಲ್ಲಿ ಬಂದ್ರಿ?
ಹಾ ರೀ.
ಎರಗಡಿ ಸಂತೆ ಆಗುದಂದ್ರಿ?
ಶನಿವಾರ ರೀ.
ಗೋಕಾಕ್ ರೀ?
ಅದು ಬೆಸ್ತಾರ ಆಕತ್ರಿ.
ಅಲ್ಲಿ ಟಗರ್ ಬರ್ತಾವ ಗೋಕಾಕ್?
ಬರ್ತಾರ ಅಲ್ಲಿ. ಕಡಿಮೆ ಕಡಿಮೆ ರೀ. ಹಾ ರೀ.
ಇಲ್ಲೇ ಬಂದ್ರಿ ಜಾಸ್ತಿ?
ಹಾ, ಜಾಸ್ತಿ ಇಲ್ಲ ರೀ. ಎರಗಟಿ, ಮುನೋಳಿ ಅವ್ರ ಮುದೋಳ.
ಮುದೋಳಗು ಚಲೋ ಆಗತ್ರಿ ಸರ್?
ಹಾ, ಚಲೋ ಆಕತಿ.
ಏನ್ ಹೇಳ್ರಿ, ಕಣ ಆಗಿತ್ತು ನಿಲ್ರಿ?
ಒಂದ್ ಯಾಕನಾಗ ಯಾರ್ರಿ ಹಾಲಲ್ಲ.
ಎಷ್ಟ ಪ್ರೈಸ್ ರೀ?
60,000.
ಗಡ್ಡ್ಯಾಗ ಬೇಸ್ ಐತ್ರಿ ಹಂಗೇನ?
ಹಾ, ಚಲೋ ಐತ್ರಲ್ಲ.
ಈಗ ಎಷ್ಟು ಕೇಳತ್ರಿ?
ಈಗ 35 ಕೇಳದಾರ.
ನೀವ್ ಎಷ್ಟ್ ಅಂತ್ರಿ?
ನಾ 60 ಹೇಳೋಣ.
ಬೇಸಿದ ಅದಕ್ಕೇನ್ರಿ?
ಏನ್ ಐತಿ, ಖರ್ಚು ಭಾಳ ಐತ್ರ, ಏನ್ ಮಾಡೋದು, ಖರ್ಚು ಮಾಡಿರ್ತೇವೆ.
ನಿಮ್ದ ಹೆಸರು?
ಮುಬಾರಕ್.
ಮೊಬೈಲ್ ನಂಬರ್ ಹೇಳ್ರಿ.
6360867373.
ನಮಸ್ಕಾರ. ಯಾವ್ರಿ?
ತುಂಬರ್ ಮಟ್ಟನ.
ಆಡು ಮರಿ?
ಇಲ್ರಿ, ಕುರಿಯನ್ರಿ.
ಎಷ್ಟು ಕೇಳತ್ತೀರಿ?
ಇದನ್ನ 28 ಕೇಳ್ತಾರೆ.
ಇವತ್ತಿನ ರೇಟ್ ಹೆಂಗ ಅನ್ಸುತ್ತೆ?
ಇವತ್ತಿನ ರೇಟ್ ಸ್ವಲ್ಪ ಕಮ್ಮಿ ಐತೆ ಅನ್ಸುತ್ತೆ, ಕಮ್ಮಿ ಐತೆ.
ಹಿಂದಿನ ತಿಂಗಳಿಗಿಂತ ಈ ತಿಂಗಳ ಕಡಿಮೆ ಐತಿ.
ಕಡಿಮೆ ಐತ್ರಿ. ಮನೆ ಕುರ್ಬಾನಿ.
ಯಾವ ಸಂಬಂಧ ಹೆಂಗ?
ಇದು ಕುರ್ಬಾನಿ ಸ್ವಲ್ಪ ರೇಟ್ ಜಾಸ್ತಿ ಇದ್ರಿ, ಇವತ್ತು ಕಮ್ಮಿ ಐತ್ರಿ.
ಹಾ ಹಾ ನೀವ್ ಎಷ್ಟು ಬಂದ್ರೆ ರೊಕ್ಕ ಮಾಡ್ತೀರಿ?
ನಾವು 30, 32 ಬಂದ್ರೆ ಬಿಡ್ಬೇಕತ್ ನೋಡಿ.
ನಿಮ್ ಹೆಸರು?
ಶಾಪ್ ರೀ.
ಹೇಳ್ರಿ ಕಣ.
ಕನಕ್ ಹಾಕಿಲ್ಲ ಅಣ್ಣ.
ಕನಕ ಹಾಕಿಲ್ಲ. ಒಟ್ಟು ಮೇಸ್ ಮಾಡೋದು?
ಹಾ, ಮೇಶ್ ಮಾರೋದು.
ಎಷ್ಟು ಕೇಳತ್ತೀರಿ?
26ಕ್ಕಣ್ಣ. ಹಾ.
ಎಷ್ಟು ಬಂದ್ರೆ ಬಿಡ್ಬೇಕು?
ಒಂದ್ 20, 28 ಬಂದ್ರೆ ಬಿಡ್ಬೇಕಂತ.
ಮೇಷದ ಅದಕ್ಕೇನ್ರಿ ಮ್ಯಾಚ್?
ಕೋಳಿ ತಳಿ ಎಲ್ಲ ಹಾಕೋಣ.
ಆಗತ್ತ ಹಂಗೆ. ನಿಮ್ದು ಹೆಸರು?
ಮಂಜು ಅಣ್ಣ.
ಯಾವ್ರ?
ಸೋಯ್ಕೊಟ್ಟ.
ನಿಮ್ದು ಹೆಸರು?
ಯಾರಲ್ಲ.
ಎಲ್ರ ಕಣ ಆಗೈತೆ?
ಇಲ್ಲ ಅಣ್ಣ, ಕಣಕ್ಕೆ.
ಮನೆ ಮೇಸ್?
ಹಾ, ಮೇಸ್ ಕೊಡ್ತೀವಿ.
ಎಷ್ಟು ಕೇಳತ್ತೀರಿ?
ಅಣ್ಣ, 30 ಕೇಳ್ಯಾರಣ್ಣ.
ಇವತ್ತಿನ ರೇಟ್ ಹೆಂಗೈತೆ?
ಕಮ್ಮಿ ಐತಣ್ಣ ರೇಟ್ ಇವತ್ತು.
ಅಷ್ಟೊಂದು ಯಾರು
ಏನಿಲ್ಲ ಅಣ್ಣ.
ಈ ಶ್ರಾವಣ ಅಂತೈತೆ, ಅದಕ್ಕೆ ಏನಾದ್ರು ಸಮಸ್ಯೆ ಐತೆ?
ಏನಣ್ಣ, ಅಷ್ಟೊಂದು ಗೊತ್ತಿಲ್ಲ ನಮ್ಗೆ.
ನೀವು ಎಷ್ಟು ಬಂದ್ರೆ ಬಿಡ್ಬೇಕಂದ್ರೆ?
32, 33 ಬಿಡ್ತೀನಿ ಅಣ್ಣ.
ನಿಮ್ದು ಹೆಸರು?
ಮಹೇಶ್ ಅಣ್ಣ.
ನಮಸ್ಕಾರ ಅಣ್ಣ. ಅಂತ್ಯಾಪುರ.
ಏನ್ರಿ ಕಣ ಆಗೈತೆ?
ಹ್ಞೂ, ಆಗೈತ್ರಿ.
ಎಲ್ಲಾಗೈತೆ?
ಉದ್ಪುಡಿ ರೀ.
ಹುಬ್ಬಳ್ಳಿ ಹತ್ತಾಗ?
ರಾಂದೂರ್ ಸೈಡ್.
ಏನ್ರಿ ಕೇಳತ್ತಾರ?
ಇಲ್ಲಣ್ಣ, 20 25 ಒಳಗ ಕೇಳ್ತಾರ.
ಚೆನ್ನಾಗಿ ತೋರ್ಸ್ಬೇಕಿಲ್ಲ ಮತ್ತೆ ಫೋಟೋ ಗಿಟೋ.
ಇಡೇ ಮಾಡಿದಣ ಫೋಟೋದವನ.
ನೀವು ಎಷ್ಟು ಬಂದು ಕೊಡ್ಬೇಕು ಮಾಡ್ರಿ?
30 34 ಬಂದ್ರ ಬಿಡು.
ಮೇಸಿದ ಅದಕ್ಕೆ ಅಂದ್ರೆ ಮ್ಯಾಚಪ್ ಆಗತ್ತೆ ಹೆಂಗ?
ಇಲ್ಲ.
ಅದಕ್ಕೆ ಇದಕ್ಕೆ ಅಷ್ಟೊಂದು ಇಲ್ಲ.
ಎದಕ್ಕೆ ಹೋಗೋದು?
ನಿಮ್ಮ ಹೆಸರೇ?
ಕಿರಣ್ ರೀ.
ಊರಿಂದ ಬಂದಿರಲ್ಲ?
ಮತ್ತ ಅಲ್ಲಿದ್ರ ಬಂದೇನ.
ಅಲ್ಲಿ ಯಾವ್ದು ಸಂತೆ ಆಗೋಲ್ಲ ಸನಕ್ಕೆ ಯಾವ್ದು?
ಇಲ್ರಿ.
ಸಂತೆ ಆಗೋಲ್ಲ?
ಇಲ್ರಿ.
ಇಲ್ಲೇ
ಇಲ್ಲಿ ಇಲ್ರಿ, ಮತ್ತೆ ಯರಗಟ್ಟಿ, ಮುದೋಳ.
ನಿಮ್ದು ಹೆಸರ?
ಕಿರಣ್.
ಫೋನ್ ನಂಬರ್ ಯಾವ್ದ್ರಿ?
ಫೋನ್ ನಂಬರ್ ನಾ ನೆನಪಿಲ್ಲ.
ಯಾವ್ರಿ?
ಕೆರೂರಣ್ಣ.
ವ್ಯಾಪಾರಸ್ತ್ರ?
ಹಾ.
ಎಲ್ಲಿ ಕನ್ನ ಆಗೈತ್ರಿ?
ಇಲ್ಲ ಅಣ್ಣ, ಇಲ್ಲೇ ತಗೊಂಡಿದ್ದ.
ಎಷ್ಟು ಕೇಳತ್ತಾರ?
21ಕ್ಕೆ ಆಯ್ತು.
ಇವತ್ತಿನ ರೇಟ್ ಹೆಂಗೈತಿ? ಸಸ್ತಾ ಐತೆ, ತುಟ್ಟಿ ಐತೆ?
ವ್ಯಾಪಾರ ಡೌನ್ ಐತಣ್ಣ ಈಗ.
ಇದೊಂದ್ ತಿಂಗಳು ಡೌನ್, ಮುಂದಿನ ತಿಂಗಳು ಸರಿ ಆಗ್ಬೋದು.
ಇದೊಂದ್ ತಿಂಗಳ ಡೌನ್ ಅಣ್ಣ.
ಶ್ರಾವಣ ಐತಲ್ಲ, ಅದಕ್ಕೆ. ನಿಮ್ದು ಹೆಸರು?
ಮಹೇಶ್ ಭಜಂತ್.
Phone number?
8151941537.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿ?
ಮುನ್ನೋಳಿ.
ಎಲ್ರಿ ಕನ್ನ ಆಗೈತೆ?
ನಾಲ್ಕಲ್ಯಾಗ ಎಲ್ಲ ಹಾಕಿಲ್ರಿ, ಎರಡಲ್ಯಾಗ ಆಗೈತಿ.
ಎಲ್ಲಿ ಆಗೈತೆ?
ಅಲ್ಲಿ ನಮ್ಮ ಮುನ್ನೋಳಿ ಸೈಡ್ ಆಗೈತಿ.
ಎಷ್ಟು ಪ್ರೈಸ್?
ಇದಕ್ಕ 55 ಹೇಳ್ತಾರೆ.
ಎಷ್ಟು ಕೇಳತ್ತಾರೆ?
35, 34 ಹಿಂಗೆ.
ನೀವು ಎಷ್ಟು ಬಂದ್ರೆ?
36, 37 ಬಂದ್ರೆ ಕೊಡ್ಬೋದು.
ಏನ್ರ ಕೊಟ್ಟೆ ಲಾಭ ಆಗುತ್ತೆ? ಈ ಸಲ ವ್ಯಾಪಾರ ಮಾಡಿದ್ರೆ ಲಾಭ ಏನ್ರ ಆಗತ್ತೆ ಹೆಂಗ?
ಏನಿಲ್ಲ, ಅದ್ರ ಮೇಸಿದ ಅದಕ್ಕ ಆಗುದಿಲ್ರಿ ಅಣ್ಣ.
ಭಾಳ ತ್ರಾಸ.
ಮೇಸಾಡಿದ ಅದಕ್ಕ ಆಗುದಿಲ್ರಿ. ಏನ್ ಗಪ್ಪಿನ ಅಡಚಣೆ ಐತಿ ಕೊಡೋದು.
ನಿಮ್ದು ಹೆಸರು?
ಅಬ್ಬಾಸ್ ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿ?
ಸುಳ್ಳು.
ಏನ್ರಿ ಕಣ ಆಗೈತೆ?
ಕಣಕ್ಕೆಲ್ಲ ಹಾಕಿಲ್ಲ ನಾನು.
ಒಟ್ ಮನೆ ವ್ಯಾಪಾರಸ್ಥರ?
ಮನೆ. ಹ್ಞೂ.
ಎಷ್ಟು?
ಮೇಸ್ಬಿಡು.
ನಿಮ್ದು ಫೋನ್ ನಂಬರ್ ಹೇಳ್ರಿ.
Phone number 7022383203.
ಎಷ್ಟು ಕೇಳತ್ರಿ?
ಏನು 75 ಕೇಳ್ತಾರ.
ಎಷ್ಟು ಬಂದ್ರೆ ಬಿಡ್ಬೇಕು?
ನಾ 90 ಬಂದ್ರೆ ಬಿಡೋರು.
ನಮಸ್ಕಾರ.
ಯಾವ್ರಿ?
ಬಸಾಪುರ.
ಎಲ್ರಿ ಕಣ ಆಗೈತೆ?
ಆಗೈತ್ರಿ.
ಎಲ್ಲಾಗೈತೆ?
ಇದು ರೋಣದಾಗ ಆಗೈತ್ರಿ.
ಫಸ್ಟ್ ಪ್ರೈಸ್ ಎಷ್ಟಿತ್ತು?
30 ಅಣ್ಣ.
ಈ ಎಷ್ಟು ಕೇಳತ್ತ?
ಇದು 30 ಕೇಳಕತ್ತಾರ.
ನೀವ್ ಎಷ್ಟಂತ್ರಿ?
ನಾ 60 ಅಂತೀನಿ.
ಇಷ್ಟ ದಿನ ಜೋಪಾನ ಮಾಡಿದಕ್ಕೆ ಏನ್ ಲಾಭ ಕೊಡುತ್ತೋ ಹೆಂಗ?
30 ಕೊಟ್ರ ಲಾಭ ಆಗಲ್ಲ ಅಣ್ಣ.
ಲಾಸ್ ಆಗುತ್ತೆ.
ಹೌದು.
ನಿಮ್ದು ಹೆಸರೇ?
ಶಿವಾನಂದ್.
ಫೋನ್ ನಂಬರ್ ಹೇಳ್ರಿ.
63 62 41 38 80.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಿ?
ಹೊನ್ಯಾಳ.
ಎಲ್ರಿ ಚೆನ್ನಾಗಿತ್ತು?
ಆಗೈತನ, ಆರಲ್ಲಿ ಆಗೈತೆ, ಆಗೈತನ, ಆಗೈತನ.
ಯಾವ ಪ್ರೈಸ್ ಎಷ್ಟು?
ಅಣ್ಣ?
ಪ್ರೈಸ್ ಎಷ್ಟಿತ್ತು?
ಅದಾವ, ಇದು ಹಾಲಲ್ಲಿಂದ ಆಗೈತ, 5,000 ಹಿಂಗೆ ಆಗೈತನ.
ಎಷ್ಟು ಕೇಳತ್ರಿ?
ಈಗ 46,000 ಕೇಳಾರ.
ನೀವ್ ಎಷ್ಟು?
ನಾ 50 ಬಂದ್ರೆ ಬಿಡ್ಬೇಕತ್ತ.
ಇವತ್ತಿನ ರೇಟ್ ಹೆಂಗೈತಿ?
ಸಸ್ತಾ ಐತನ ಇವತ್ತು. ಹಾ, ಸಸ್ತ.
ಅದಕ್ಕೆ ಇದಕ್ಕೆ ಮ್ಯಾಚ್ ಆಗೋದು.
ಹಾ.
ಎಷ್ಟಾಗಿತ್ತು ಖರ್ಚು? ಇಷ್ಟು ಜೋಪಾನ ಮಾಡೋದು ಎಷ್ಟು ಖರ್ಚಾಗಿರುತ್ತೆ?
ಅದನ್ನ ಲೆಕ್ಕ ಹಾಕೋದು ದೂರ ಐತ ಅಣ್ಣ ಅದು.
ಮತ್ತೆ ಇದಕ್ಕೆ ಅದಕ್ಕೆ ಮ್ಯಾಚ್ ಆಗಂಗಿಲ್ಲ.
ಮ್ಯಾಚ್ ಆಗಂಗಿಲ್ಲ. ಅಂತದೆಲ್ಲ ಲೆಕ್ಕ ಹಾಕೋತವ್ರ ಟಗರ ಕಟ್ಟಬಾರ್ದ ಅಂತ ಏನ್ ನಡೆಯಂಗಿಲ್ಲ. ಅದೆಲ್ಲ ಮೇಸಿದ್ದು ಮಾಡಿದ್ ನೋಡಿದ್ರೆ ಇದೇನೋ ಅಲ್ಲ ನಾವ್ ರೊಕ್ಕ.
ಏನಾದ್ರೂ ಆಡಾಕ್ತದ್ರಿ ಬರೀ?
ಆಡ್ತೈತನ. ನಾವು ಮನ್ಯಾಗ ನಾಲ್ಕೈದಾರು ಮರಿ ಆಗ್ಯಾವ, ಅದಕ್ಕೆ ಕೊಡಾತೀವಿ.
ಇನ್ನ ಮನ್ಯಾಗ ಅದಾವ?
ಅಣ್ಣ ಅದಾವಣ, ಇನ್ನ ಇದು ನಾಲ್ಕು ಅದಾವಣ ಅಲ್ಲಿ.
ಅವು ಆಡಾಕ್ತಾವ?
ಅವ ಆಡ್ತಾವಣ.
ನಿಮ್ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ ಅಣ್ಣ.
Phone number?
6361784560 ಅಣ್ಣ.
ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ಯಾವ್ರಿ?
ಸಿಮಿಕೇರಿ.
ಎಲ್ರಿ ಕಣ ಆಗೈತೆ?
ಯಾರ ಕಣ ಐತ್ರಿ.
ಎಲ್ಲಿ ಆಗೈತೆ?
ಇದು ಕೆಲವಡೆ ಒಂದ್ ಫಸ್ಟ್ ಆಗೈತ್ರಿ. ಖಜೂನೆ ಮೊಹರಂ ರೀ.
ಎಷ್ಟು ಕೇಳತ್ತ?
60,000.
ನೀವ್ ಎಷ್ಟಂತ್ರಿ? ನೀವ್ ಎಷ್ಟಂತ್ರಿ?
ನಾವ 60 ಆಗೈತ್ರಿ.
ಅವ್ರ?
ಅವ್ರ 40, 45 ಕೇಳ್ತಾರ.
ಇವತ್ತಿನ ರೇಟ್ ಹೆಂಗೈತಿ? ಬಿಗು ಐತೆ, ಸಸ್ತಾ ಐತೆ, ಹೆಂಗೆ?
ಕಮ್ಮಿ ಕೇಳ್ತಾರ.
ಕಮ್ಮಿ ಕೇಳ. ಜೋಪಾನ ಮಾಡಿದ್ದಕ್ಕೆ ಅದಕ್ಕೆ ಮ್ಯಾಚ್ ಆಗುವಂತ.
ಹೌದು.
ನಿಮ್ದು ಹೆಸರೇ?
ಶಂಕರಪ್ಪ.
ಫೋನ್ ನಂಬರ್ ಇದ್ರೆ ಹೇಳ್ರಿ.
72 59 ರೀ 50 ರೀ 1355.
ಹಾ ರೀ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ. ನಮ್ದು ಇಂಗಳಿಗಿರಿ.
ಹೇಳ್ರಿ, ಕಣ ಆಗ್ಯಾವ?
ಹಣ ಆಗೈತ್ರಿ ಅಣ್ಣ.
ಎಲ್ಲಿ ಆಗೈತೆ?
ಇದು ಬಂಡವಾಳದಾಗ.
ಫಸ್ಟ್ ಪ್ರೈಸ್ ಎಷ್ಟಿತ್ತು?
ಫಸ್ಟ್ ಪ್ರೈಸ್ ಅಲ್ಲಿ ಫ್ಯಾನ್ಸ್ ಇದು ಸೈಕಲ್ ಇತ್ರಿ ಫಸ್ಟ್ ಪ್ರೈಸ್. ಹ್ಞೂ ರೀ.
ಕೇಳ್ಯಾರ ನಿಲ್ಲ?
ಕೇಳ್ಯಾರ್ರಿ.
ಎಷ್ಟು ಕೇಳ?
40ರ ಮಟ್ಟ ಕೇಳಕತ್ತಾರ ಅಣ್ಣ. ಹ್ಞೂ.
ಎಷ್ಟು ಬಂದ್ರು ಬಿಡ್ತೀರಿ?
ನಾವು 65 ಬಂದ್ರೆ ಬಿಡ್ತೇವೆ ಅಂತ.
ಫೋನ್ ನಂಬರ್ ಐತೆ?
Phone number 7760231974.
ನಮಸ್ಕಾರ ಅಣ್ಣ. ಯಾವ್ರಿ?
ಮೂರ್ನಾ.
ಎಲ್ರ ಕಣ ಆಗೈತೆ?
ನಮ್ ಕಡೆ ಆಗಿಲ್ಲ, ನಾವು ತಗೊಂಡಿವಿ. ಈಗ ಒಟ್ಟ ಕಣಕ್ ಹಾಕಿಲ್ಲ ನಾವು.
ಕೇಳತ್ತಾರ?
ಹಾ, ಕೇಳಾಕ್ತಾರ.
ಎಷ್ಟು ಕೇಳ?
42.
ಎಷ್ಟು ಬಂದ್ರು ಬಿಡ್ತೀರಿ?
50 ಬಂದ್ರೆ ಬಿಡ್ತೇವೆ.
ಮರತ್ರಿ ಯಾಕ ಮತ್ತೆ?
ಹಂಗಾನೆ ವ್ಯಾಪಾರ ಮಾಡೋರು ನಾವು.
ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ಯಾವ್ರಿ?
ಜಲಗೇರಿ.
ಎಲ್ರಿ ಕಣ ಆಗೈತೆನ?
ಆಗೈತ್ರಿ ಹಾಲಲ್ಯಾಗ.
ಏನಿತ್ತು ಪ್ರೈಸ್?
ಪ್ರೈಸ್ 5,000 ಇತ್ರಿ ಫಸ್ಟ್.
ಕೇಳತ್ತಾರ ನಿಲ್ಲ? ಎಷ್ಟು ಕೇಳ?
ಕೇಳ್ತಾರ್ರಿ.
ಎಷ್ಟು ಕೇಳ?
26ಕ್ಕಾಗ ಕೇಳ್ತಾರ.
ನೀವು ಎಷ್ಟು ಹೇಳ್ತೀರಿ?
ನಾವು 36 ಕೊಡ್ಬೇಕಂತ ಮಾಡಿ.
ಇವತ್ತಿನ ರೇಟ್ ಹೆಂಗೈತೆ?
ಇವತ್ತು ರೇಟ್ ಹೆಂಗೈತೆ ಯಾರಿಗ್ ಗೊತ್ತು.
ಕೇಳತ್ತಿರೋ ಏನ್ ಸಸ್ತಾ ಐತೋ ಏನ್ ತುಟ್ಟಿ ಐತೋ?
ಏ, ಬಿಗು ಐತಿ ವ್ಯಾಪಾರ.
ಫೋನ್ ನಂಬರ್ ಐತೆನ?
ಫೋನ್ ನಂಬರ್ ಐತಲ್ಲ.
ಹೇಳ್ರಿ.
8105840344.
ನಮಸ್ಕಾರ. ಹುಲಿಗಿರಿ. 32.
ಕಣ ಆಗ್ಯಾನ?
ಇಲ್ಲ, ಎಲ್ಲಿ ಹಾಕಿಲ್ಲ, ಮನ್ಯಾಗ ಮೇಯಿಸಿದ್ದೇನೆ.
ಫೋನ್ ನಂಬರ್ ಹೇಳ್ರಿ.
7892268642 1. ಪರ್ಸು ತಳವಾರನ್.
ನಮಸ್ಕಾರ. ಹುಲಿಕೆರೆ, ಹುಲಿಕೆರೆ. 38 ಹೇಳ್ತೀರಿ. ಆಯ್ತು, ಕೇಳ್ತಾರೆ. 31ಗ 30 ಕೇಳ್ತಾರೆ. ಕಣ ಅಲ್ಲಲ್ಲೇ ಒಂದ್ ಆಗೈತ್ರಿ. ಫೋನ್ ನಂಬರ್ ಒಳಗೆ ಹೇಳ್ಬೇಕ್ರಿ, ಭಯಪೇಟ್ ಒಂದ್ ಇಲ್ರಿ ನಮ್ದು.
ನಮಸ್ಕಾರ. ಅಲ್ಕೂರ್ ಕಣ. ಹಾ, ಕಣ ಆಡಲ್ಲ ಆಗ್ಯಾವಲ್ಲ. ಹಾ, ಇವಾಗ ಸ್ವಲ್ಪ ರಾಕ್ ಬಗ್ಗೆ ಅದಕ್ಕೆ ಕೊಡ್ಕೊಂತ. ಹಾ, ಕೇಳ್ಯಾರ. 42 ಮಟ್ಟ ಕೇಳ್ತಾನೆ. 50 ಬಂದು ಕೊಡ್ತೇವೆ. ಫೋನ್ ಬರೈತಾನೆ 6363705047. ಸಾಗರನ್.
ಧನ್ಯವಾದ, ಧನ್ಯವಾದ. ಹೌದು.
ಹೇಳ್ರಿ, ಕಣ ಆಗೈತ್ರಿ?
ಕಣ ಆಗೈತ್ರಿ.
ಎಲ್ಲಿ ಆಗೈತ್ರಿ?
ಬೀರ್ಕೆಪ್ರಿ.
ಬೀರ್ಕೆಪ್ಪಿ ಆಗೈತ್ರಿ.
ಹೌದ್ರಿ.
ಏನ್ ಹೇಳ್ತೀರಿ ರೇಟ್?
65 ರೀ.
ಹೆಸರು?
ಬಸಪ್ಪ ರೀ ಸರ್.
ಫೋನ್ ನಂಬರ್ ಐತೆ?
ಫೋನ್ ನಂಬರ್ ಐತಿ, ಹುಡುಗ ಮೇಡಮ್.